ಅಪ್ಪು ಎಲ್ಲೂ ಹೋಗಿಲ್ಲ, ಯುವ ಹತ್ರ ಇದ್ದಾರೆ.
Super super
Super movie sir. ತುಂಬಾ ದಿವಸ ಆದ್ಮೇಲೆ ಒಳ್ಳೆ ಸಿನಿಮಾ ನೋಡಿದ್ವಿ.
ಕದರು ದೊಡ್ಡ ಮನೆ ಕದರು. ಈಗ ಯುವ ರಾಜ್ಕುಮಾರ್ ಅವರಲ್ಲಿ ನೋಡ್ತಾ ಇದೀವಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಏನು ಅಭಿನಯ ಇತ್ತು, ಸ್ಟಂಟು, ಆಕ್ಷನ್, ಡ್ಯಾನ್ಸು, ಎಕ್ಸ್ಪ್ರೆಷನ್ಸ್ ಎಲ್ಲ ಮತ್ತೊಮ್ಮೆ ನೋಡಿದೀವಿ. ದೊಡ್ಡ ಮನೆ ದೊಡ್ಡ ಮನೆನೇ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಜೈ.
ಬ್ರೋ, ಮೂವಿ ಮಾತ್ರ ಸಖತ್ತಾಗಿದೆ. ಯುವ ರಾಜ್ಕುಮಾರ್ ಅವರು ತಂದೆ ಹೆಸರನ್ನ ಉಪಯೋಗಿಸ್ಕೊಂಡಲ್ಲ, ತಂದೆ ಹೆಸರನ್ನ ಉಳಿಸ್ಕೊಂಡು ಹೋಗಿದ್ದಾರೆ. ಯುವ ರಾಜ್ಕುಮಾರ್ ಅವ್ರಿಗೆ ತುಂಬಾನೇ thanks ಅಂತ ಹೇಳ್ಬೋದು. ಅಭಿಮಾನಿಗಳಿಗೆ ಈ ತರ ಸಿನಿಮಾ ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ಸಂತೋಷ್ ಆನಂದ್ ರಾಮ್ ಅವರ ಡೈರೆಕ್ಷನ್ ಅಂತೂ ಇನ್ನೂ ಚೆನ್ನಾಗಿದೆ. ಯುವ ರಾಜ್ಕುಮಾರ್ ಅವ್ರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಡೆಲಿವರಿ ಬಾಯ್ಸ್ ಬಗ್ಗೆ ತೋರಿಸಿದ್ರೆ, ನಾನೊಬ್ಬ ಡೆಲಿವರಿ ಮಾಡೋನಾಗಿ ಹೇಳ್ತಾ ಇದ್ದೀನಿ. ಪಿಕ್ಚರ್ ನೋಡಿ ಲಾಸ್ಟ್ ತುಂಬಾ ಚೆನ್ನಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ.
ಬ್ರದರ್, ಆಕ್ಚುಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ಯುವ ಸಿನಿಮಾ ಬಗ್ಗೆ. ನಿಜವಾಗ್ಲೂ ಯುವ ರಾಜ್ಕುಮಾರ್ ಅವ್ರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಾರೆ ಅಂದ್ರೆ, ಆ ಸ್ಟಂಟ್ಸ್ ಆಗಿರ್ಬೋದು, ಫೈಟ್ಸು, ಆ ಪರ್ಫಾರ್ಮೆನ್ಸು, ಕನ್ನಡಕ್ಕೆ ಒಬ್ಬ ಮಾಸ್ ಹೀರೋ ಖಂಡಿತ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೀರೋ ಆಗೋ ಎಲ್ಲ ಲಕ್ಷಣಗಳಿದೆ. ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದೆ ಏನಂದ್ರೆ, ಯುವ ಅವ್ರ ಪರ್ಫಾರ್ಮೆನ್ಸು, ಆ ಸ್ಟಂಟ್ಸು, ಆ ಪುನೀತ್ ಅವ್ರನ್ನೇ ನಮಗೆ ಮರುಕಳಿಸುತ್ತೆ, ಅವ್ರು ನೆನಪಾಗ್ತಾರೆ. ಲಾಸ್ಟಲ್ಲಿ ಒಂದು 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 ನಿಮಿಷ ಅಪ್ಪು ಬಾಸು ಫೋಟೋಸ್ ಹಾಕ್ತಾರೆ. ನಿಜವಾಗ್ಲೂ ಕಣ್ಣಲ್ಲೇ ನೀರು ಬಂದ್ಬಿಟ್ಟು ನನಗೆ, ಯಾಕಂದ್ರೆ ತುಂಬಾ ಅಪ್ಪು ಅಪ್ಪು ಸಾರ್ನ ತುಂಬಾ ಮಿಸ್ ಮಾಡ್ಕೋತೀವಿ. ಬಟ್ ಯುವ ಅವರು ನಮಗೆ ಯಂಗ್ ಪವರ್ ಸ್ಟಾರ್ ಆಗಿ ಸಿಕ್ಕಿದ್ದಾರೆ. ಅವರ ಒಂದು ನೆನಪನ್ನ ಮತ್ತೆ ಅವರು ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಸಿನಿಮಾದ ನನ್ಗೆ ಇಷ್ಟ ಆಗಿದ್ದು ಸ್ಟೋರಿ ಸರ್. ಇದಕ್ಕಿಂತ ಒಂದು ಒಳ್ಳೆ ಡೆಬ್ಯೂ ಅವ್ರಿಗೆ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಎಷ್ಟು ಅದ್ಭುತ, ಹೊಸ ಹೊಸದಂತ ಅನ್ಸೋದೇ ಇಲ್ಲ. ಆಲ್ರೆಡಿ ಒಂದು ಇಪ್ಪತ್ತು ಸಿನಿಮಾ ಆಕ್ಟ್ ಮಾಡಿದಾರೆ ಅನ್ನೋ ಥರ ಇದೆ.
ಯಾವ ಸ್ಟಾರ್ಗಿಂತ ಕಮ್ಮಿ ಮಾಡಿಲ್ಲ ಸರ್ ಮಾತ್ರ.
ಫ್ಯಾಮಿಲಿ ಬಂದು ನೋಡಿ ಸರ್.
ಯಾವ ಸ್ಟಾರ್ಗಿಂತ ಕಮ್ಮಿ ಮಾಡಿಲ್ಲ Film ಮಾತ್ರ ಯಾವ ಸ್ಟಾರ್ಗಿಂತನೂ ಕಮ್ಮಿ ಮಾಡಲಿಲ್ಲ ಸರ್.
Thank you sir.
ಆ ತರ ಫೈಟ್, ಆ ತರ ಡ್ಯಾನ್ಸು ಮಾತ್ರ ಈಗ ಹೊಸೊಬ್ರು ಬಂದ್ರು ಯಾರು ಮಾಡೋಕ್ಕಾಗಲ್ಲ ಸರ್. ಆ ತರ ಮಾಡೋರ ಸರ್. ಇವತ್ತು ಹೇಳ್ತೀನಿ, ದೊಡ್ಡ ಮನೆ ಹುಲಿ ಹುಲಿ ಅಂತ ದೊಡ್ಡ ಮನೆ ದೊಡ್ಡ ಮನೆ ಒಂದು ಚಿಕ್ಕರು ಅಲ್ಲಾಡ್ಸೋಕ್ಕಾಗಲ್ಲ ಸರ್ ಯಾರ ಕೈಲುವೆ ಸರ್.
ಕಾರಣ ಸಂತೋಷ್ ಸರ್ ಸೂಪರ್ ಸರ್. ನೀವು ನಮ್ಮ ಅಪ್ಪು ಸರ್ ಡ್ಯಾನ್ಸ್ಗೆ ಟ್ರೇಡ್ ಮಾರ್ಕ್ ಆಗಿ ಹೋದ್ರು. ಅದೇ ಯುವ ಸರ್ ಫೈಟ್ ಅಂದ್ರೆ ಈ ತರನು ಮಾಡಬಹುದು ಅಂತ ಹೇಳ್ಬಿಟ್ಟು ಹೋಗವ್ರೆ. ಅವ್ರ ಟ್ಯಾಟು ಪ್ರೀತಿಯಿಂದ ಹಾಕಿದೀವಿ, ಇಲ್ಲಿ ಡೇಟ್ ಹಾಕಿದೀವಿ. ಆದ್ರೆ ಸರ್ ಒಂದ್ ಹೇಳ್ತೀನಿ, ಕೆಲವರು ಆ ಫ್ಯಾನ್ ಈ ಫ್ಯಾನ್ ಅನ್ಕೊಂಡು ಕೆಲವರ ಹೆಸರು ಹೇಳ್ಕೊಂಡ್ ಬಂದ್ಬಿಟ್ಟು ಕೆಟ್ಟದಾಗಿ ಕನ್ನಡನ ಏನೇನೋ ಮಾಡ್ತಾವ್ರೆ. ಅವ್ರಿಗೆ ಹೇಳ್ತಾ ಇದೀನಿ ಕೇಳಿ, ನೀವು ಕನ್ನಡದವರಾಗಕ್ ಸಾಧ್ಯನೇ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.